ಇಡೀ ತತ್ವ ಪ್ರಚಾರ, ಅದರಲ್ಲಿ ಪ್ರಧಾನವಾದದ್ದು ಹರಿಸರ್ವೋತ್ತಮತ್ವ, ಅದೇ ರೀತಿಯಾಗಿ ವಾಯುಜೀವೋತ್ತಮತ್ವ ತತ್ವಜ್ಞಾನವನ್ನು ಅವರು ಪ್ರಚಾರ ಮಾಡಿದ್ರು. ಅಂತಹ ಹರಿಸರ್ವೋತ್ತಮತ್ವ ಜ್ಞಾನ, ವಾಯುಜೀವತ್ವ ಜ್ಞಾನ ಈ ಪವಮಾನ ಮಂಡಲ ಹೋಮದಿಂದ ಅದು ಭಗವಂತ ಎಲ್ಲರಿಗೂ ಅನುಕೂಲ ಮಾಡಬೇಕು. ವಿಶೇಷವಾಗಿ ಗುರುಗಳ ಉಪಸ್ಥಿತಿಯಲ್ಲಿ ನಡೆಯುವಂತಹದ್ದು. ಅದರಿಂದ ಗುರುಗಳಿಗೂ ಕೂಡ, ವಿದ್ಯಾವಲ್ಲಭ ತೀರ್ಥರಿಗೂ ಕೂಡ ವಿಶೇಷವಾಗಿ ಆರೋಗ್ಯಪೂರ್ಣ ಆಯುಷ್ಯವನ್ನು ಭಗವಂತ ನೀಡಿ ಹರಿವಾಯುಗಳು ಜ್ಞಾನ ಭಕ್ತಿ ವೈರಾಗ್ಯ, ಅದೇ ರೀತಿಯಾಗಿ ಶಿಷ್ಯ ಸಂಪತ್ತು, ತತ್ವ ಪ್ರಚಾರ ಅವರ ಕೈಯಿಂದ ಮಾಡಿಸಿಕೊಂಡು ಈ ಕ್ಷೇತ್ರ ದ್ವೈತ ಮತದ ಪ್ರಧಾನ ಕ್ಷೇತ್ರವಾಗಿ ಬೆಳಗಬೇಕು. ಇವತ್ತಿನ ಆರಂಭಿಸಿ ಒಂಬತ್ತು ದಿವಸ ಹನ್ನೆರಡು ಕುಂಡಗಳಲ್ಲಿ ಪವಮಾನ ಮಂಡಲ, ಪವಮಾನ ಮಂತ್ರ ಆರುನೂರ ಹತ್ತು ಮಂತ್ರ, ಪವಮಾನ ಮಂಡಲ ಮಂತ್ರ ಸಾವಿರದ ನೂರ ಎಂಟು ಮಂತ್ರ, ಈ ರೀತಿಯಾಗಿ ಸಾವಿರದ ನೂರ ಎಂಟು ಮಂತ್ರದಿಂದ ಹನ್ನೆರಡು ಕುಂಡಗಳಲ್ಲಿ ಪ್ರತಿ ದಿವಸ ಬೇರೆ ಬೇರೆ ಋತ್ವಿಜರ ನೂರ ಎಂಟು ಋತ್ವಿ ಗುರುಗಳಲ್ಲಿ, ಅದೇ ರೀತಿಯಾಗಿ ವಿಪ್ರೋತ್ತಮರಲ್ಲಿ, ಅದೇ ರೀತಿಯಾಗಿ ಋತ್ವಿಜರಲ್ಲಿ, ಅದೇ ಭಕ್ತರಲ್ಲಿ ಅಂತರ್ಯಾಮಿಯಾಗಿ ಭಗವಂತ ಹರಿವಾಯುಗಳು ಇದ್ದುಕೊಂಡು ಆ ಕರ್ತವ್ಯವನ್ನು ನೆರವೇರಿಸಿ ಅದರ ಪೂರ್ಣ ಫಲ ಈ ಆಚಾರ ಬಿಂಬದಲ್ಲಿಯೂ ಗುರುಗಳಿಗೂ ಅದೇ ರೀತಿಯಾಗಿ ಕ್ಷೇತ್ರಕ್ಕೂ ಬರಬೇಕು. ಅದೇ ರೀತಿಯಾಗಿ ಇನ್ನೂ ಒಂದು ಪ್ರಾರ್ಥನೆ, ಆ ಆಚಾರ್ಯರು ಇಲ್ಲಿ ವಿಶೇಷವಾಗಿ ಮಂತ್ರಕ್ಕೆ ಎಷ್ಟು ಶಕ್ತಿ ಉಂಟು, ಸಾಮರ್ಥ್ಯ ಉಂಟು, ಅದೇ ರೀತಿಯಾಗಿ ತತ್ ದ್ವೈತ ಮತ ಎಷ್ಟು ಸತ್ಯ ಎಂಬುದನ್ನು ಒಂದು ಒಣಗಿದ ಕಡ್ಡಿಯನ್ನು ನೆಲದಲ್ಲಿ ಊರಿ ಅದಕ್ಕೆ ನೀರು ಹಾಕಿ ಅದನ್ನು ಚಿಗುರಿಸಿ ದೊಡ್ಡ ಮರವನ್ನಾಗಿ ಮಾಡಿದ ಇತಿಹಾಸ ಈ ಕ್ಷೇತ್ರದಲ್ಲಿ ನಡೆದಿದೆ. ಅದರಿಂದ ಆ ಕ್ಷೇತ್ರದಲ್ಲಿ ಪುನರ್ನಿರ್ಮಾಣ ಅಂತಹ ವೃಕ್ಷ ಬರ್ತದೆ ಅಂತ ಹೇಳಿದ್ದಾರೆ. ಆದ್ರಿಂದ ಅಂತಹ ವೃಕ್ಷದ ಉತ್ಪತ್ತಿಗೊಂಡು ನಮಗೆ ಅದರ ವಿಶೇಷ ಫಲವನ್ನು ಕೂಡ ಅಲ್ಲಿ ಪ್ರತಿ ದಿವಸ ಹೋಮದ ಕಲಶಾಭಿಷೇಕವನ್ನು ಅಲ್ಲಿ ಶಾಲಿಗ್ರಾಮ ಇಟ್ಟು ಅಲ್ಲಿ ನಾವು ಅಭಿಷೇಕ ಮಾಡ್ತೇವೆ.
ಬಂದು ಮನ್ನಿಸುವರು ಮಗರಾಯ ರಾಮ. ನಿಜೋಚ್ಚ ತಿಳಿಯದೆ ಸರ್ವಾರ ಚರಣಕ್ಕೆ ಚಾಚಿದೆ ನೊಸಲ ಹಸ್ತಗಳ. ಯೋಚಿಸಿ ನೋಡಲು ಸೋಜಿಗವಾಗಿದೆ, ಯೋಚಿಸಿ ನೋಡಲು ಸೋಜಿಗವಾಗಿದೆ, ವಾಚಕ್ಕೆ ನಿಲುಕದು ಹರಿಯೇ ನಿನ್ನ ಬಲುಮೆಯಿಂದ.
ನಿಖಿಲ ಜನರು ಬಂದು ಮನ್ನಿಸುವರು ಮಗರಾಯ ರಾಮ. ವೈದಿಕ ಪದವಿ ಬಗೆ ಲೌಕಿಕ ಹೈದಿಸುವುದು ಬದುಕ್ಯಾತೆ. ಮೈದೂಲ ಗೊಲಿದ ಶ್ರೀ ವಿಜಯ ವಿಠಲ ನಿನ್ನ, ಮೈದೂಲ ಗೊಲಿದ ಶ್ರೀ ವಿಜಯ ವಿಠಲ ನಿನ್ನ ಪಾದ ಸಾಕ್ಷಿಯ ಅನುಭವವೋ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಗರಾಯ. ಎಲ್ಲ ಪುಣ್ಯಗಳಿಂದ ಈ ಪರಿ ಉಂಟೇನೋ ನಿನ್ನಾದೇ ಸಕಲ ಸಂಪತ್ತು ದೇವ, ನಿನ್ನಾದೇ ಸಕಲ ಸಂಪತ್ತು ದೇವ, ನಿನ್ನಾದೇ ಸಕಲ ಸಂಪತ್ತು. ಇದು ಕೇವಲ ಭಗವಂತನ ಸಂಪತ್ತು. ಕಾರ್ಯಕ್ರಮಕ್ಕೆ ನಾವು ಹೊರಡೋ ದಿವಸ ಇದ್ದ ಒಂದು ವಾತಾವರಣಕ್ಕೂ ಹೊರಟ ಮೇಲೆ ಇಲ್ಲಿ ಬಂದು ನಾಲ್ಕು ದಿನ ದೇವರು ನಡೆಸಿಕೊಂಡ ವೈಭೋಗದ ರೀತಿ ನೆನೆಸಿಕೊಂಡಾಗ ಅದು ವಾಚಕ್ಕೆ ನಿಲುಕದು ಹರಿ ಎನ್ನುವ ಮಾತನ್ನು ವಿಜಯಪ್ರಭುಗಳು ತಾವಲ್ಲಿ ತಿಳಿಸಿಕೊಟ್ಟಿರ್ತಕ್ಕಂಥದ್ದು ಎಂಥ ಸೋಜಿಗ ಅಂತ ಅನ್ನಿಸ್ತಕ್ಕಂಥದ್ದು. ದೇವರು ಅವನ ಮನಸ್ಸಿಗೆ ಬಂದು ಈ ಕಾರ್ಯವನ್ನು ನೆರವೇರಿಸಿಕೊಂಡಿದ್ದಾನೆ. ಅದು ಬಲ ಎಲ್ಲ ಶ್ರೀಪಾದಂಗಳವರ ಅನುಗ್ರಹ ಆಶೀರ್ವಾದದ ಮಂತ್ರಾಕ್ಷತೆ ಬಲ. ಗುರುಸ್ಮರಣೆಯಿಂದ ಸಕಲ ದುರಿತಗಳು ಪರಿಹಾರ ಅನ್ನುವ ಮಾತಿನಂತೆ ಎಲ್ಲ ಗುರುಗಳ ಅನುಗ್ರಹದ ಆಶೀರ್ವಾದದ ಒಂದು ಬಲದಿಂದ ಈ ಜ್ಞಾನಯಜ್ಞ ನಿರ್ವಿಘ್ನವಾಗಿ ನಡೆದಿರ್ತಕ್ಕಂಥದ್ದು. ಎಲ್ಲ ಶ್ರೀಪಾದಂಗಳವರು ಭಗವಂತನಿಗೆ ಇದನ್ನು ಅರ್ಪಣೆ ಮಾಡಿ ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡುತ್ತಾ ಪರಮ ಪೂಜ್ಯ ಕಾಣಿಯೂರು ಶ್ರೀಪಾದಂಗಳವರು ಎಲ್ಲ ಶ್ರೀಪಾದಂಗಳವರಿಗೆ ನಮ್ಮ ಪರವಾಗಿ ಅವರು ಇಲ್ಲಿನ ಒಡೆಯರಾದ್ದರಿಂದ ಗೌರವವನ್ನು ಸಮರ್ಪಣೆ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಿದ್ದೇನೆ. ಇದು ಕೇವಲ ಅವರ ಆಶೀರ್ವಾದ ನಮ್ಮ ಮೇಲೆ ನಿರಂತರವಾಗಿರಲಿ. ಮತ್ತೆ ಮತ್ತೆ ಅವರ ಬಾಯಿಂದ ಭಗವಂತರ ಚಿಂತನೆಗಳನ್ನು ಕೇಳುವ ಸೌಭಾಗ್ಯವನ್ನು ನಮಗೆ ಕೊಡಲಿ ಎನ್ನುವ ಪ್ರಾರ್ಥನೆಯನ್ನು ಮಾಡುತ್ತಾ ಪರಮ ಪೂಜ್ಯ ಅದಮಾರು ಶ್ರೀಪಾದಂಗಳವರಿಗೆ ಪರಿಮಾರು ಶ್ರೀಪಾದಂಗಳವರು ಒಂದು ಮಾತನ್ನು ಹೇಳಿದರು. ಅದಮಾರು ಶ್ರೀಪಾದಂಗಳವರನ್ನು ಕರೆಸಿದ್ದಾರೆ ಅಂತ ಸಾಧನೆ ಅಂತ, ಇದು ಖಂಡಿತ ಸಾಧನೆ ಅಲ್ಲ, ಕೇವಲ ಅವರ ಕಾರುಣ್ಯ ಅಷ್ಟೇ. ಶ್ರೀಪಾದಂಗಳವರು ತುಂಬ ಕಾರುಣ್ಯವನ್ನು ನಮ್ಮ ಮೇಲೆ ಮಾಡುತ್ತಾರೆ. ಆ ಕಾರುಣ್ಯದ ಒಂದು ಪ್ರತಿಫಲ ಅಷ್ಟೇ.
ಪುಷ್ಪಿಣೀ ಪುಂಡರೀಕಾಣಿ.
ಸಮುದ್ರಸ್ಯ ಗ್ರಹಾ ಇಮೇ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಸುರಸತ್ತಮ ತೇನ ಮೇ ಸುಫಲಾವಾಪ್ತಿ ಭವೇತ್ ಜನ್ಮನಿ ಜನ್ಮನಿ.
ಹಾ ಪರಿಮಾರ್ ಪರಿಮಾರು ಶ್ರೀಪಾದಂಗಳವರು ಎರಡು ವರ್ಷ ನಮಗೆ ಅವಕಾಶವನ್ನು ಅವರ ಪರ್ಯಾಯದಲ್ಲಿ ಮಾಡಿಕೊಟ್ಟಂತಹ ಮಹಾನುಭಾವರು. ಎರಡು ವರ್ಷ ನಿರಂತರವಾಗಿ ಐವತ್ತು ಏಕಾದಶಿಗಳು ನಮಗೆ ಒಂದು ಅನು ಅನುಗ್ರಹವನ್ನು ಮಾಡಿ ಆ ಮೂಲಕ ಒಂದು ಸಾಧನೆಯನ್ನು ಮಾಡುವಂತೆ ಅವರು ಪ್ರೇರೇಪಣೆಯನ್ನು ಮಾಡಿದರು. ಅದರ ಶ್ರೇಯಸ್ಸು ಕೂಡ ಪರಮ ಪೂಜ್ಯ ಶ್ರೀಪಾದಂಗಳವರಿಗೆ ಸಲ್ಲಿಸ್ತಕ್ಕಂಥದ್ದು. ಗುರುಗಳ ಕಾರುಣ್ಯ ನಿರಂತರವಾಗಿ ನಮ್ಮ ಮೇಲೆ ಇರಲಿ ನಮ್ಮ ಪ್ರಾರ್ಥನೆಯನ್ನು ಮಾಡುತ್ತಾ ವಿದ್ಯಾರಾಜೇಶ್ವರ ತೀರ್ಥ ಶ್ರೀಪಾದಂಗಳವರು ಹಾಂ ಸರ್ ಕಾಣಿಯೂರು ಶ್ರೀಪಾದ
ಜೈ ಶ್ರೀರಾಮ್,
ಕಾಣಿಯೂರು ಶ್ರೀಪಾದಂಗಳವರಿಗೆ ಪರಮ ಪೂಜ್ಯ ಪಲಿಮಾರು ಶ್ರೀಪಾದಂಗಳವರು ಹಾಗೂ ಅದಮಾರು ಶ್ರೀಪಾದಂಗಳವರು ಇಬ್ಬರು ಅವರಿಗೆ ನಮ್ಮ ಪಾದನ ಗೌರವವನ್ನು ಸಮರ್ಪಣೆ ಮಾಡಬೇಕು ಅಂತ ವಿನಂತಿಸಿಕೊಳ್ಳುತ್ತಿದ್ದೇನೆ. ಫೋಟೋ ಇದೆಯಲ್ಲ ಇಲ್ಲೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋನ್ಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಮೃತ್ಯುಂ ನಮಾಮ್ಯಹಂ. ಜೈ ಶ್ರೀರಾಮ್.
ರಾಮದೇವರು ಬಂದಂಗೆಲ್ಲ ಜೈ ಶ್ರೀರಾಮ್ ಜೋರಾಗುತ್ತೆ. ಹಾಗೆ ಕೃಷ್ಣದೇವರು ಬೇಗ ಬರಲಿ. ಪರಮ ಪೂಜ್ಯ ವಿದ್ಯಾರಾಜೇಶ್ವರ ತೀರ್ಥ ಶ್ರೀಪಾದಂಗಳವರಿಗೆ
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಈ ಒಂದು ಜ್ಞಾನ ಯಜ್ಞವನ್ನು ನಿರ್ವಿಘ್ನವಾಗಿ ನಡೆಸಿಕೊಟ್ಟಂತಹ ಎಲ್ಲ ಶ್ರೀಪಾದಂಗಳವರ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಇಡೀ ನಾಲ್ಕು ದಿನ ನಮ್ಮ ಜೊತೆ ಇದ್ದು ತಮ್ಮ ಆ ಒಂದು ಉನ್ನತವಾದ
ಜೈ ಶ್ರೀರಾಮ್.
ವಿದ್ವಾಂಸರಾದ ನಮ್ಮ ಸಾಮಾನ್ಯರಂತೆ ನಡೆದುಕೊಂಡಂತಹ ನಮ್ಮ ಕಲ್ಮಂಜೆ ವಾಸುದೇವ ಉಪಾಧ್ಯಾಯರಿಗೂ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಿ,
ಜೋರಾಗಿ ಎಲ್ಲರೂ ಕರತಾಡನವನ್ನು ಮಾಡಬೇಕು. ನಮ್ಮ ಎಲ್ಲ ಪಾರಾಯಣಕ್ಕೂ ಕೂಡ ಪ್ರತಿನಿತ್ಯ ಊಟದ ಸಮಯದಲ್ಲಿ ಪಾರಾಯಣಕ್ಕೆ ಎಷ್ಟೆಷ್ಟು ಅಧ್ಯಾಯ ಯಾರ್ಯಾರು ಮಾಡಬೇಕು ಎಂಬುವಂಥ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಂತಹ ವಾಸುದೇವಾಚಾರ್ಯ ಕಲ್ಮಂಜಿಯವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ಪರ್ಧಿತಂ ಪ್ರಕ್ಷೀಣಂ ಯಾತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಃ ಸರ್ವದೇವಾಮೃತಃ ಕುಕ್ಷಿಜಂ ಯಸ್ಯ ವಿಶ್ವಂ ಸದಾ ಜಾವಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಖಂಡಮಂಡಲ.
ಪ್ರಕ್ಷಯಂ
ವೇದವ್ಯಾಸ ದೇವರಿಗೆ ಮಂಗಳಾರತಿಯನ್ನು ಈಗ ಎಲ್ಲ ಶ್ರೀಪಾದಂಗಳವರು ನೆರವೇರಿಸಿಕೊಟ್ಟು ಈ ಜ್ಞಾನ ಯಜ್ಞಕ್ಕೆ ಮುಕ್ತಾಯವನ್ನು ಹಾಡುತ್ತಾ ಇದ್ದಾರೆ.
ಭೂತಾನಿ ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತಭಿಸಂವಿಶಂತೀತಿ ಸೈಷಾ ಭಾರ್ಗವೀ ವಾರುಣಿ ವಿದ್ಯಾ ಪರಮೇ ವ್ಯೋಮನ್ ಪ್ರತಿಷ್ಠಿತಃ ಏವಂ.